ರಾತ್ರೋರಾತ್ರಿ ಬೆಳಗಾವಿಯಲ್ಲಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಮಹಿಳೆಯನ್ನ ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಬೆಳಗಾವಿ ನಗರದ ಲಕ್ಷ್ಮೀ ಕಾಂಪ್ಲೆಕ್ಸ್ ಬಳಿಯಲ್ಲಿ ನಡೆದ ಘಟನೆಯಿಂದ ಇಡೀ ಬೆಳಗಾವಿ ಬೆಚ್ಚಿ ಬಿದ್ದಿದೆ. ಕೊಲೆಯಾದ ಮಹಿಳೆಯನ್ನ ಬೆಳಗಾವಿಯ ಒಡ್ಡರವಾಡಿಯ ರಾಮನಗರದ ನಿವಾಸಿ ಮಹಾದೇವಿ ಕರೆನ್ನವರ್ 45 ವರ್ಷ ಎಂದು ಗುರುತಿಸಲಾಗಿದೆ. ಮಹಿಳೆಯ ಕೊಲೆಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಮೆಸ್ಸೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ ಮಹಾದೇವಿ ನಿನ್ನೆ ರಾತ್ರಿ ಕೆಲಸ ಮುಗಿಸಿ ಮನೆಗೆ ಹೋಗುತ್ತಿದ್ದ ವೇಳೆ ತಲೆಗೆ ರಾಡಿನಿಂದ ಹಲ್ಲೆ ಮಾಡಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಗಂಭೀರವಾಗಿ ಗಾಯಗೊಂಡ ಮಹಾದೇವಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಹಲ್ಲೆಗೈದ ದುಷ್ಕರ್ಮಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಘಟನೆ ನಡೆದ ಸ್ಥಳಕ್ಕೆ ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ, ಡಿಸಿಪಿ ನಾರಾಯಣ ಬರಮನಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನಾ ಸ್ಥಳಕ್ಕೆ ಎಫ್ಎಸ್ಎಲ್ ತಂಡದ ಸಿಬ್ಬಂದಿಗಳು ಆಗಮಿಸಿದ್ದು, ಮರಣೋತ್ತರ ಪರೀಕ್ಷೆಗಾಗಿ ಮಹಾದೇವಿಯ ಮೃತದೇಹವನ್ನು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಘಟನೆಯು ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಅಂದ್ರೆ ಅವ್ರು ನಮಗೆ ಪರಿಚಯ ಇದ್ದಾರೆ ರೀ. ಒಂದು 2-3 ವರ್ಷ ಆಗಿತ್ತು ಪರಿಚಯ ಅಂತಲೇ. ಒಂದು ಸ್ವಲ್ಪ ದುಡ್ಡು ಬೇಕಾಗಿದ್ದಾವೆ ಕೊಡೋಣ ಅಂತಲೇ ಕೊಟ್ಟಿದ್ದೆವು ರೀ. ಒಂದು 30,000 ಕೊಟ್ಟಿದ್ದೇವೆ ರೀ. 30,000 ಕೊಟ್ಟಿದ್ದು, ಒಂದು ಅರ್ಧ ಕೊಟ್ಟರು, ಇನ್ನೂ ಕೊಟ್ಟಿಲ್ಲ ರೀ. ಮತ್ತು ಲಾಸ್ಟ್ ವೀಕ್ ನಾವು ಅವ್ರಿಗೆ ಕಾಲ್ ಮಾಡಿದ್ದೆವು ಸಂಡೇ.
ಹ್ಞೂ
ಸಂಡೇ ಕಾಲ್ ಮಾಡಿದ್ದೆವು, ನಮಗೆ ದುಡ್ಡು ಬೇಕೈತಿ ಮತ್ತು ಭಾಳ ಅರ್ಜೆಂಟ್ ಐತಿ ಹೇಳಿದ್ರು ನಾವು. ಇದೊಂದು ಸ್ವಲ್ಪ ಬಾಯ್ ಬಾಯ್ ಆತು ರೀ. ಅದು ಜಗಳ ಅಂತಲೇ ಹಿಂಗೆಲ್ಲ ಆಗೈತೆ ರೀ. ನಾವು ಊರಾಗ ಇದ್ರಿಕಿಲ್ಲ, ನಾವು ಊರಿಗೆ ಹೋಗೀನಿ ರೀ.
ಹ್ಞೂ ಹ್ಞೂ ಹ್ಞೂ.
ಸಂಡೇ ದಿವಸ ಊರಿಗೆ ಹೋಗೀನಿ ರೀ. ಆ ದಿವ್ಸ ಕೊಲೆ ಮಾಡಿದ ಸಂತೋಷ್ ಜಾಧವ್.
ಯಾರವರು? ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಎಷ್ಟು ವರ್ಷದಿಂದ ಗೊತ್ತಿದ್ರು ಅವ್ರಿಗೆ? ಎಷ್ಟು ದಿನದಿಂದ?
ಒಂದು 2-3 ವರ್ಷದ ಪರಿಚಯ ಇದ್ದಾರೆ.
ಹ್ಞೂ.
ಹ್ಞೂ.
ಕೇಳುಗಳೇ 30,000 ರೂಪಾಯಿ ಕೊಟ್ಟಿದ್ರಿ.
ಹಾಂ, 30 ನಾವು ಕೊಟ್ಟಿದ್ದು ರೀ. ನಾವು ಕೊಟ್ಟಿದ್ದು ಒಂದು 15 ವಾಪಸ್ ಕೊಟ್ಟರು, ಇನ್ನೊಂದು 10 ಕೊಡೋದೈತೆ ರೀ.
ಹ್ಞೂ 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 ಹ್ಞೂ.
10 ಕೊಡೋದಿತ್ತು. ನಾವು ಕೇಳಂತಲೇ ನಮಗೆ ಅರ್ಜೆಂಟ್ ಐತಿ ಕೊಡೋಣ ಅಂತಲೇ ಬಾಯ್ ಬಾಯ್ ಆತಂತಲೇ ಹಿಂಗೆ ಅದ ರೀ.
ನಿಮ್ಮ ಮನೆ ಕಡೆ ಬಂದು ಜಗಳ ಮಾಡಿದ್ರು?
ಮನೆ ಕಡೆ ಏನು ಬಂದು ಜಗಳ ಮಾಡೋಗಿಲ್ಲ ರೀ.
ಹ್ಞೂ.
ಹಿಂಗೆ ಹಿಂದಿಂದ ನಿನ್ನ ಬಡದು ಹಂಗಾಗಿದೆ.
ಓ ಹಾಂ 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 ಹಾಂ.
ಹ್ಞೂ ಹ್ಞೂ.
ಏಕಾಏಕಿ ಬಂದ.
ನಾನು ಇದ್ದಿರ್ಕಿಲ್ಲ ರೀ, ನಾನು ಊರಿಗೆ ಹೋಗೀನಿ ರೀ.
ಅಂದರೆ ಈಗ ನಿಮ್ಮ ಅವರ್ನವರು?
ಹಾಂ ಹಾಂ, ನಮ್ಮ ಮಮ್ಮಿಯವ್ರು
ಹ್ಞೂ ಹ್ಞೂ ಹ್ಞೂ. ಏನು ಕೆಲಸ ಮಾಡ್ತಿದ್ರು ಮಮ್ಮಿಯವರು?
ಹೋಟೆಲಲ್ಲಿ ಹೋಗ್ತಾರೆ ಕೆಲಸ.
ಹ್ಞೂ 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 ಹ್ಞೂ. ಹೌದಾ? ನಿಮ್ಮ ನಿಮ್ಮ ಏನು?
ಕಾಸು ನನ್ನ ತಂಗಿ ರೀ ಸರ್.
ಹಾಂ.
ತಂಗಿ ರೀ, ರಾತ್ರಿ ಆಕ್ಸಿಡೆಂಟ್ ಆಗೈತೆ ಅಂತ ಫೋನ್ ಬತ್ತು ರೀ. ಹಳ್ಯಾಗ ಊರಾಗಿದ್ರಿ. ಮತ್ತು ಹಿಂಗೆ ಫೋನ್ ಬರತ್ಲೆ ರಾತ್ರಿ ಬಂದರು ಸರ್. ನಾವು 12:30 ಸುಮಾರು ಬಂದರು.
ಹ್ಞೂ ಹ್ಞೂ
ಇಲ್ಲಿ ಬಂದ ನಂತರ murder ಐತೆ ಅನ್ನೋ ಗೊತ್ತಾತು ರೀ.
ಹ್ಞೂ ಹ್ಞೂ ಹ್ಞೂ. ಯಾರ ವಿಷಯ, ಯಾರು ಮಾಡೋದು?
ಅದೇನು ನಂಗೆ ಗೊತ್ತಿಲ್ಲ ರೀ.
ಹ್ಞೂ.
ಹುಡುಗ ಗೊತ್ತು ರೀ, ಅಷ್ಟೇನು ನಮಗೆ ಮಾಹಿತಿ ಇಲ್ಲ ರೀ.
ಹಾಂ. ಏನಾರು ಹೇಳ್ಕೊಂಡಿದ್ರ ಏನೋ ದುಡ್ಡಿನ?
ನಮಗೇನು ಹೇಳಿಲ್ಲ ರೀ, ಏನೂ ಹೇಳಿಲ್ಲ ರೀ.
ಹಾಂ ಹಾಂ ಹಾಂ. ಹಣಕಾಸಿನ ವಿಚಾರಕ್ಕೆ ಏನೋ ಗಲಾಟೆ ಆಗಿತ್ತಂತ?
ಅದು ಆಗೈತತ್ತ ಒಂದು ಸ್ವಲ್ಪ ಅಟ್ಟ ಗೊತ್ತು ರೀ ನಮ್ಗೆ. ನಾವು ಇರಾರು ಹಳ್ಳ್ಯಾಗ ರೀ.
ಹ್ಞೂ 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 ಹ್ಞೂ.
ಅವ್ರ ಅವ್ವ ಮಗ ಇಲ್ಲೇ ದುಡ್ದು ತಿನ್ನಕೋತ ಇಲ್ಲೇ ಇದ್ದರು ರೀ. ಏನು ತಡೆ ರೊಕ್ಕ ಕೊಟ್ಟಿರತ್ತ ಇಟ್ಟ ಸುದ್ದಿ ರೀ, ಬೇಡಾತ್ಲೆ ಹಿಂಗೆ ಆಗೈತತ್ತ ಏನು
ಏನಂದ್ರು ಪೊಲೀಸ್ರು? ಏನಂದ್ರು ಈಗ? ನಿಮ್ಗೆ ಏನಾರು ಮಾಹಿತಿ ಕೊಟ್ರ ಏನಾದ್ರು ಅಂತ?
ನಮ್ಗೇನು ಕೊಟ್ಟಿಲ್ಲ ರೀ ಸರ್.
ಹ್ಞೂ ಹ್ಞೂ. ಕೇಳಿದ್ರ ನೀವು ಏನು ಅಂತ ಕೇಳಿದ್ರ?
ನಮಗೇನು ಕೇಳಿಲ್ಲ ರೀ.
ಹಾಂ
ಅಲ್ಲಿ ಹಳ್ಯಾನನ ಕೇಳತ್ತಾರ ರೀ, ನಮ್ಗೇನು ಕೇಳಿಲ್ಲ ರೀ.
ಹಾಂ ಹಾಂ
ಕಾಸು ನಮ್ಮ ತಂಗಿ ರೀ.
ಹಾಂ. ನಿಮ್ಮ ಹೆಸರು?
ಪರಶುರಾಮ್ ನಿಂಗಪ್ಪ ಸಾಂಬಾರ ಸರ್.